ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಸಂಖ್ಯೆ ಒಂದು, ಯಾವ ಹಿಂದೂ ತಿಂಗಳಲ್ಲಿ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ? Option A Chaitra, option B Vaishakha, option C Ashwin, option D Phalguna. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಫಾಲ್ಗುಣಿ. ಫಾಲ್ಗುಣಿ ಮಾಸದಲ್ಲಿ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು, ಭಾರತದಲ್ಲಿ ಎಷ್ಟು ರಾಷ್ಟ್ರೀಯ ಹಬ್ಬಗಳಿವೆ? ಆಪ್ಷನ್ ಎ ನಾಲ್ಕು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ಒಂಬತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು. ಭಾರತದಲ್ಲಿ ಒಟ್ಟು ಮೂರು ರಾಷ್ಟ್ರೀಯ ಹಬ್ಬಗಳನ್ನಾಗಿ ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಮೂರು, ಭಾರತದ ಯಾವ ರಾಜ್ಯದಲ್ಲಿ ಲತ್ಮಾರ್ ಹೋಳಿ ಆಡಲಾಗುತ್ತದೆ? ಆಪ್ಷನ್ ಎ ಪಶ್ಚಿಮ Bangala, option B Uttar Pradesh, option C Punjab, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಲತ್ಮಾರ್ ಹೋಳಿಯನ್ನು ಆಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮಹಾತ್ಮ ಗಾಂಧೀಜಿಯವರು ಭಾರತದ ಯಾವ ರಾಜ್ಯದಲ್ಲಿ ಜನಿಸಿದರು? Option A Gujarat, option B Punjab, option C Jharkhand, option D Uttar Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಮಹಾತ್ಮ ಗಾಂಧೀಜಿಯವರು ಗುಜರಾತ್ ರಾಜ್ಯದಲ್ಲಿ ಜನಿಸಿದರು. ಪ್ರಶ್ನೆ ಸಂಖ್ಯೆ ಐದು, ಬಿಲ್ಲುಗಾರಿಕೆ ತೀರಂದಾಜಿ ಯಾವ ದೇಶದ ರಾಷ್ಟ್ರೀಯ ಆಟವಾಗಿದೆ? Option A Bharat, option B Myanmar, option C Bhutan, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭೂತಾನ್. ಬಿಲ್ಲುಗಾರಿಕೆ ಅಥವಾ ತೀರಂದಾಜಿಯನ್ನು ಭೂತಾನ್ ದೇಶದಲ್ಲಿ ಆಡಲಾಗುತ್ತದೆ. ಇದು ಅಲ್ಲಿನ ರಾಷ್ಟ್ರೀಯ ಆಟವಾಗಿದೆ. ಪ್ರಶ್ನೆ ಸಂಖ್ಯೆ ಆರು, ಭಾರತದ ಹಾಲುಮತ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಗೌತಮ್ ಅದಾನಿಯವರನ್ನು, ಆಪ್ಷನ್ ಬಿ ಮುಖೇಶ್ ಅಂಬಾನಿಯವರನ್ನು, ಆಪ್ಷನ್ ಸಿ ವರ್ಗೀಸ್ ಕುರಿಯನ್ ಅವರನ್ನು, ಆಪ್ಷನ್ ಡಿ ಎಂ ಎಸ್ ಸ್ವಾಮಿನಾಥನ್ ಅವರನ್ನು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವರ್ಗೀಸ್ ಕುರಿಯನ್. ಭಾರತದ ಹಾಲುಮತ ಎಂದು ವರ್ಗೀಸ್ ಕುರಿಯನ್ ಅವರನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಏಳು. ಹಾರ್ನ್ ಬಿಲ್ ಹಬ್ಬವನ್ನು ಯಾ ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Haryana, option B Odisha, option C Tripura, option D Nagaland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಗಾಲ್ಯಾಂಡ್. ಹಾರ್ನ್ಬಿಲ್ ಹಬ್ಬವನ್ನು ಭಾರತದ ನಾಗಾಲ್ಯಾಂಡ್ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎಂಟು. ದೋಹಾ ಯಾವ ದೇಶದ ರಾಜಧಾನಿಯಾಗಿದೆ? Option A Qatar, Mexico, option C Spain, option D Italy. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕತಾರ್. ದೋಹಾ ಕತಾರ್ ದೇಶದ ರಾಜಧಾನಿ ಆಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಯಾವ ದೇಶದಲ್ಲಿದೆ? Option A France, option B Canada, option C Brazil, option D United States. ಈ ಪ್ರಶ್ನೆಯ ಸರಿಯಾದ ಉತ್ತರ option D United States. Statue of ಲಿಬರ್ಟಿಯು United ಸ್ಟೇಟ್ಸ್ನಲ್ಲಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಕುರಿ, option C giraffe, option D ಕುದುರೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಒಂಟೆ. ಮರುಭೂಮಿಯ ಹಡಗು ಎಂದು ಒಂಟೆಯನ್ನು ಕರೆಯಲಾಗುತ್ತದೆ. ಹನ್ನೊಂದು. ರೋಮನ್ ಸಂಖ್ಯಾವಾಚಕ ಸಿ ಏನನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಐವತ್ತು, ಆಪ್ಷನ್ ಸಿ ನೂರು, ಆಪ್ಷನ್ ಡಿ ಸಾವಿರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನೂರು. ರೋಮನ್ ಸಂಖ್ಯಾವಾಚಕ ಸಿ ನೂರನ್ನು ಪ್ರತಿನಿಧಿಸುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಕಟ್ಪುತ್ಲಿ ಪ್ರಸಿದ್ಧ ತಂತಿ ಬೊಂಬೆಯಾಟವು ಭಾರತದ ಯಾವ ರಾಜ್ಯಕ್ಕೆ ಸೇರಿದೆ? Option A Kerala, option B Rajasthan, option C Karnataka, option D Jharkhand.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ. ಕಟ್ಪುತಲಿ ಪ್ರಸಿದ್ಧ ತಂತಿ ಬೊಂಬೆಯಾಟವು ರಾಜಸ್ಥಾನ ರಾಜ್ಯಕ್ಕೆ ಸೇರಿದ್ದಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಕೂದಲು ಮತ್ತು ಅದರ ಕಾಯಿಲೆಯ ಅಧ್ಯಯನವನ್ನು ಹೇಗೆ ಕರೆಯಲಾಗುತ್ತದೆ? Option A trichology, option C odontology, option C dermatology, option D hepatology. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಟ್ರೈಕಾಲಜಿ. ಕೂದಲು ಮತ್ತು ಅದರ ಕಾಯಿಲೆಯ ಅಧ್ಯಯನವನ್ನು ಟ್ರೈಕಾಲಜಿ ಎಂದು ಕರೆಯಲಾಗುತ್ತದೆ. ಹದಿನಾಲ್ಕು. ಮದರ್ ತೆರೇಸಾ ಯಾವ ದೇಶದಲ್ಲಿ ಜನಿಸಿದರು? Option A Bharat, option B Japan, option C Mongolia, option D Macedonia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮ್ಯಾಸಿಡೋನಿಯಾ. ಮದರ್ ತೆರೇಸಾ ಅವರು ಮ್ಯಾಸಿಡೋನಿಯಾ ದೇಶದಲ್ಲಿ ಜನಿಸಿದರು. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ಭಾರತೀಯ ಕ್ರಿಕೆಟಿಗನನ್ನು ಹರಿಯಾಣ ಚಂಡಮಾರುತ ಎಂದು ಕರೆಯಲಾಗುತ್ತದೆ? Option A M S Dhoni, option B Virat Kohli, option C Kapil Dev, option D V V S Laxman. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕಪಿಲ್ ದೇವ್. ಕಪಿಲ್ ದೇವ್ ಅವರನ್ನು ಹರಿಯಾಣ ಚಂಡಮಾರುತ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಸಮಭಾಜಕ ಮೂಲಕ ಹಾದು ಹೋಗುವ ಅತಿದೊಡ್ಡ ದೇಶ ಯಾವುದು? Option A Brazil, option B Bharat, option C Russia, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಸಮಭಾಜಕ ವೃತ್ತದ ಮೂಲಕ ಹಾದು ಹೋಗುವ ಅತಿದೊಡ್ಡ ದೇಶವೆಂದರೆ ಅದು ಬ್ರೆಜಿಲ್ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಭಾರತದ ಕೋಗಿಲೆ ಎಂದು ಯಾರನ್ನು ಕರೆಯಲಾಗುತ್ತದೆ? Option A P T Usha, option B Indira Gandhi, option C Sarojini Naidu, option D Lata Mangeshkar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಅವರನ್ನು ಭಾರತದ ಕೋಗಿಲೆ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಇಂಫಾಲ್ ಭಾರತದ ಯಾವ ರಾಜ್ಯದ ರಾಜಧಾನಿ ಆಗಿದೆ? Option A Odisha, option B Manipur, option C Mizoram, option D Jharkhand.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಣಿಪುರ. ಇಂಫಾಲ್ ಮಣಿಪುರ ರಾಜ್ಯದ ರಾಜಧಾನಿ ಆಗಿದೆ.